ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶರತ್. ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲ ಕಡೆ ದಸರಾ ಹಬ್ಬದ ಸಡಗರ ಸಂಭ್ರಮ ಜೋರಾಗಿ ನಡೀತಾ ಇದೆ. ಏನು ಮೈಸೂರಲ್ಲಿ ಫುಲ್ಲು ಟ್ರಾಫಿಕ್ ಜಾಮ್ ಅಂತ ಗುರು, ಹೋಗೋದೇ ಕಷ್ಟ. ಅದು ಇದು ಮೈಸೂರಿಗೆ ಹೋಗೋ ಪ್ಲ್ಯಾನ್ ಏನಾದ್ರು ಇದ್ದರೆ ಸ್ವಲ್ಪ ನೋಡ್ಕೊಂಡು ಹೋಗಿ. ಎಲ್ಲ ಲೈಟ್ ಶೋ, ಲೇಸರ್ ಶೋ ನೋಡೋಕ್ಕೆ ಅಂತ ಫುಲ್ಲು ಟ್ರಾಫಿಕ್ ಚಚ್ಕೊಂಡು ಎಲ್ಲ ಕಡೆ ನಿಂತ್ಬಿಟ್ಟಿದಾರಂತೆ. ಎಲ್ಲ ಕಡೆ ಬರ್ತಾ ಇತ್ತು ಸೋಷಿಯಲ್ ಮೀಡಿಯಾನಲ್ಲಿ. ಸೊ ನೋಡ್ಕೊಂಡು ಹೋಗಿ ಎಲ್ಲರೂ. ಬಟ್ ಎಂಜಾಯ್ ಅಂತೂ ಮಾಡಿ, ಸೂಪರ್ ಮಜಾ, ಸಖತ್ತಾಗಿರುತ್ತೆ ಹಬ್ಬದ ಸಂಭ್ರಮ. ಅದರಲ್ಲೂ ಮೈಸೂರಲ್ಲಿ ಅಂದರೆ ಅದು ಬೇರೆ ಲೆವೆಲಲ್ಲಿ ನಡೀತಾ ಇರುತ್ತೆ. ಓಕೆ, ಈಗ ನಾವು ಸದ್ಯಕ್ಕೆ ಏಷ್ಯಾ ಕಪ್ ನಡೀತಾ ಇದೆಯಲ್ಲಪ್ಪ, ನಡೆದು ಏನು ನಡೀತಾ ಇದೆ, ಆಗೋಯ್ತು ನೆನ್ನೆ. ಸೊ ನೆನ್ನೆ ಮುಗಿದಿರೋ ಏಷ್ಯಾ ಕಪ್ ಫೈನಲ್ಸ್ ತಮ್ನೇಲಲ್ಲಿ ನೋಡಿರ್ತೀರಿ. ಅದ್ರ ಬಗ್ಗೆ ಮಾತಾಡೋಣ ಅಂತ ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಎಲ್ರಿಗೂ ವಿಡಿಯೋ ಇಷ್ಟ ಆಯಿತು ಅಂದರೆ, ಕೊನೆವರೆಗೂ ನೋಡಿದ್ರಿ ಅಂತಂದರೆ ಎಲ್ರೂ ದಯವಿಟ್ಟು ಲೈಕು, ಕಮೆಂಟು ಇವೆಲ್ಲ ಮಾಡಿ, ನನಗೂ ತುಂಬ ಖುಷಿ ಆಗುತ್ತೆ. ಏನೇನು ಅನ್ನಿಸ್ತು ನಿಮಗೆ ಇದ್ರ ಬಗ್ಗೆ ಎಲ್ಲ ಹೇಳಿ. ಫಸ್ಟ್ ಆಫ್ ಆಲ್ ಈ ಏಷ್ಯಾ ಕಪ್ ಸ್ಟಾರ್ಟ್ ಆದಾಗಲೇ ಈ ಸಲ ಫುಲ್ಲು ಏನೇನೋ ಹೆವಿ ಅದೊಂಥರ ಸೆನ್ಸಿಟಿವ್ ಮ್ಯಾಟರು, ಓ ಏನಪ್ಪ ಪೆಹಲ್ಗಾಮು ಅಟ್ಯಾಕು ಇದ್ರ ಬಗ್ಗೆ ಎಲ್ಲ ಇರೋದ್ರಿಂದ ಅದು ನೋಡಬಾರ್ದು, ಪಾಕಿಸ್ತಾನಕ್ಕೆ ಮಾನಿಟ್ರಿ ಬೆನಿಫಿಟ್ಸ್ ಆಗುತ್ತೆ, ಅದು ಇದು ಅಂತ ಎಲ್ಲ ಕಡೆ ಸಿಕ್ಕಾಪಟ್ಟೆ ಅದು ಏನೇನೋ ಎಲ್ಲ ಒಂದು ಕ್ಯಾಂಪೇನ್ ಅಂತಲೇ ಮಾಡ್ತಾಯಿದ್ರು. ಒಂದು ಅವರವರ ಅಭಿಪ್ರಾಯ ಎಲ್ಲ ಅವ್ರವ್ರು ಮಾಡಿಕೊಂಡ್ರು. ನಾವು ಅವ್ರ ಅಭಿಪ್ರಾಯಕ್ಕೆ ನಾವು ತಲೆ ಬಾಕೊಂಡು ನಮ್ಮ ಅಭಿಪ್ರಾಯದ ಪ್ರಕಾರ ನಾವೇನಿಲ್ಲ ಗುರು, ಅಷ್ಟೊಂದೆಲ್ಲ ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳೋದು ಅದು ಇದು ಎಲ್ಲ ಏನಿಲ್ಲ. ಓ ಮ್ಯಾಚೇ ನೋಡಲ್ಲ ನಾವು, ಅಲ್ಲ ಅದು ಮಾಡ್ತಿದ್ದಾರೆ, ನಾವು ಇಲ್ಲಿ ಟಿವಿನೇ ನೋಡಲ್ಲ, ನಾವು ಇದು ಮಾಡಲ್ಲ, ಇವತ್ತು ಬೆಳಗ್ಗೆ ಎದ್ಬಿಟ್ಟು ಪಾಕಿಸ್ತಾನ ಕಡೆ ಮುಖ ಮಾಡ್ಕೊಂಡೇ ತಿರ್ಕೊಳ್ಳಲ್ಲ, ಈ ಥರ ಎಲ್ಲ ಏನೂ ಇಲ್ಲ. cricket ನಡೀತಾ ಇದೆಯಾ, ನಾವು cricket ಅಭಿಮಾನಿಗಳು ನೋಡ್ಕೋತೀವಿ ಅಷ್ಟೇ. ಮ್ಯಾಚ್ ಒಳ್ಳೆ ಮಜಾ ಅಂತೂ ಬಂತು. cricket ಆಡ್ತಾನೆ ಇದ್ದಾರೆ ಅಂದರೆ ನೋಡೋಕ್ಕೆ ಅಂತಂದರೆ ನಮಗೇನು ಟಿವಿಲಿ ಬಂತು ನೋಡ್ಕೊಂಡ್ವಿ. ಸೊ ಏಷ್ಯಾ ಕಪ್ ಶುರುವಾದಾಗ್ಲೇ ಈ ಏಷ್ಯಾ ಕಪ್ ಅನ್ನೋದು cricket ಆಡೋದೇ ಏಷ್ಯನ್ ಕಂಟ್ರೀಸಲ್ಲೇ ಇವಾಗ ಫುಲ್ಲು ಒಂಥರ ಹೆವಿ ಇಂಪಾರ್ಟೆನ್ಸು ಅಥವಾ ಫುಲ್ಲು ಫೋಕಸ್ಸು ಎಲ್ಲ ಎನರ್ಜಿ ಎಲ್ಲ ಕೊಟ್ಬಿಟ್ಟು ಆಡೋವಂಥದ್ದು ಏಷ್ಯನ್ ಕಂಟ್ರೀಸೇ ಜಾಸ್ತಿ. ಇನ್ನು ಮಿಕ್ಕಿದಂಗೆ ಇನ್ನೇನು ಯುರೋಪಿಯನ್ನಲ್ಲೇ ಇಂಗ್ಲೆಂಡು, ಆಸ್ಟ್ರೇಲಿಯನ್ ಕಂಟ್ರೀಸಲ್ಲಿ ಇವರೆಲ್ಲ ಆಡೋದು ಒಂಥರ ಅವರು ಅವ್ರಿಗೆ ಅದು ಒಂದು ಗೇಮು ಅನ್ನೋ ಥರ ಆಡ್ತಾರೆ. ಇಲ್ಲಿ ಥರ ಓ ಇದು ಬಿಟ್ರೆ ಇಲ್ಲ ಅನ್ನೋ ಥರ ಏನು ಆಡೋದು ಆ ಥರ ಎಲ್ಲ ಗಮನಿಸ್ತಿರ್ಬೇಕು ನೀವು ಎಲ್ಲ. ಅವರೇನೋ ಆಡ್ಕೋತಾರೆ ಅಷ್ಟೇ, ಎಷ್ಟಿರ್ಬೇಕೋ ಅಷ್ಟು. ನಮ್ಮಲ್ಲಿ ಒಂಥರ ಹುಚ್ಚು ಗೊತ್ತಲ್ಲ, ಆ ಥರ ಏಷ್ಯಾ ಕಂಟ್ರೀಸಲ್ಲೇ ಅದೊಂಥರ ವಿಪರೀತನೇ. ಈಗಿರೋ ಪರಿಸ್ಥಿತಿಲಿ ಹಂಗೆ ನೋಡೋಕೆ ಹೋದರೆ ಏಷ್ಯನ್ ಕಂಟ್ರೀಸಲ್ಲಿ ಕ್ರಿಕೆಟಿಂಗ್ ಜೈಂಟ್ಸ್ ಅಂತ ಮುಂಚೆಯಿಂದ ನಾವು ನೋಡ್ಕೊಂಬಂದಿರೋದು ಅಂತಂದರೆ ಇಂಡಿಯಾ ಮತ್ತು ಪಾಕಿಸ್ತಾನ ಇವೆರಡೇ. ಶ್ರೀಲಂಕಾನೂ ಅವಾಗಿಂದ ಒಂಥರ ಅಮೇಚೂರ್ ಕ್ರಿಕೆಟರ್ಸು, ಅವರೆಲ್ಲ ಅವ್ರನ್ನೆಲ್ಲ ಲೆಕ್ಕಕ್ಕೆ ಪರಿಗಣನೆಗೆ ತೆಗೆದುಕೊಳ್ಳಲ್ಲ ಆಗದೇ ಇರೋಂಥ ದೇಶಗಳು. ಅಂದರೆ ಇವಾಗ ಆಡ್ತಾರಲ್ಲ ಒಂಥರ ಈ ಅಫ್ಘಾನಿಸ್ತಾನ ಇವರೆಲ್ಲ, ಜಿಂಬಾಬ್ವೆ, ಶ್ರೀಲಂಕಾ ಇವರೆಲ್ಲ ಬಂದರು ಅಂದರೆ ನಮಗೆ ಲೀಗಲ್ಲಿ ಅಲ್ಲಿ ಇಲ್ಲಿ ಎಲ್ಲಿ ಸಿಕ್ಕಿದ್ರು ಇದು ಮ್ಯಾಚ್ ವಿನ್ನು ಡೆಫಿನೆಟ್ಲಿ ಅನ್ನೋ ಥರನೇ ಇದ್ದಿದ್ದು. 1996ನೇ ಇಸ್ವಿ ವರ್ಲ್ಡ್ ಕಪ್ ಅವ್ರು ಆಡೋವರೆಗೂ ಆಗ ಕಲುವಿತರಣ, ಜಯಸೂರ್ಯ ಇವ್ರುಗಳೆಲ್ಲ ಬಂದು ಅದೊಂದು ಶ್ರೀಲಂಕನ್ cricket ನೇ ಒಂದು ದಿಕ್ಕು ದೇಶನೇ ಬದಲಾಯಿಸ್ಬಿಟ್ರಲ್ಲ, ಅಲ್ಲಿವರೆಗೂ ಅವರೆಲ್ಲ ಒಂಥರ ಕ್ರಿಕೆಟಿನ ಶಿಶುಗಳು ಅಂತಲೇ ಇದ್ದಿದ್ದು ಶ್ರೀಲಂಕಾ. ಸೊ ಅದಾದಮೇಲೆ ಸಖತ್ತಾಗಿ ಡೆವಲಪ್ ಆಗೋದ್ರು ಅವರು. ಅರ್ಜುನ ರಣತುಂಗ, ಅರವಿಂದ ಡಿಸಲ್ವ ಬಟ್ ಅದಾದ್ಮೇಲೆ ಅದು ಏನು ಗ್ರಾಚಾರನೇ ಏನಾಗುರೋ ಅವ್ರದಂತೂ ಈಗಿರೋ ಪರಿಸ್ಥಿತಿಲಿ ಡಬ್ಬಾ ಟೀಮ್ ಆಗೋಗ್ಬಿಟ್ಟಿದೆ. ಅವ್ರಿಗೆ ಪಾಪ ಅವ್ರವ್ರ ದೇಶದ ಪ್ರಾಬ್ಲಮೇ ಜಾಸ್ತಿ ಇರಂಗಿದೆ. ಅದರಲ್ಲಿ ಇನ್ನು cricket ಬೋರ್ಡ್ಗೆಲ್ಲ ಇನ್ನೇನು ದುಡ್ಡು ಕೊಡ್ತಾರೋ ಅನ್ನೋ ಟ್ಯಾಲೆಂಟ್ಗಳು ಹಂಗೇನೆ, ಏನು ಅಂತ ಖತರ್ನಾಕ್ ಟ್ಯಾಲೆಂಟ್ಗಳು ಇವ್ರು ಯಾರೂ ಬರಲಿಲ್ಲ ಆಮೇಲೆ, ಅದೇ ಕಾರಣ ಅನ್ಸುತ್ತೆ. ಇನ್ನು ಪಾಕಿಸ್ತಾನದಂತೂ ಕೇಳಂಗೇ ಇಲ್ಲ. ಅಯ್ಯೋ ಏನು ಆ ಟೀಮ್ ಅದ, ಅವ್ರು ಎಲ್ಲಿಂದ ಕರ್ಕೊಂಬರ್ತಾರೆ, ನೀನು ಆಡ್ತೀಯಾ ಓಕೆ ನೀನು ಬಂದು ಆಡ್ಬಿಡು ಗುರು ಅನ್ನಂಗೆ ಆ ಪರಿಸ್ಥಿತಿ. ಈ cricket ಏಷ್ಯಾ ಕಂಟ್ರೀಸಲ್ಲಿ ಅಥವಾ ಕ್ರಿಕೆಟಿಂಗ್ ನೇಷನ್ಸಲ್ಲೇ ತೊಗೊಂಡ್ರೆ ಇವಾಗ ಇಂಡಿಯಾ ಒಂಥರ ಮೌಂಟ್ ಎವರೆಸ್ಟ್ ಆ ರೇಂಜಿಗೆ ಬೆಳೆದು ನಿಂತ್ಕೊಂಡ್ಬಿಟ್ಟಿದೆ. ಏನು ಎಂತೆಂಥ ಟ್ಯಾಲೆಂಟ್ಗಳು, ಎಷ್ಟೆಷ್ಟೊಂದು ಜನ ಸಿಗ್ತಾರೆ. ಮೌಂಟ್ ಎವರೆಸ್ಟ್ ರೇಂಜಲ್ಲಿ ಇರುವಾಗ ಈ ಪಾಕಿಸ್ತಾನ ಶ್ರೀಲಂಕಾ ಎಲ್ಲ ಇಲ್ಲೇ ನಮ್ಮ ನಂದಿ ಬೆಟ್ಟ ಮಧುಗಿರಿ ಬೆಟ್ಟ ಈ ರೇಂಜ್ಗಿದ್ದಾರೆ ಅವರು. ಅವ್ರ ಜೊತೆ ಆಡ್ಬೇಕಾದ್ರೆ ಏನು ಡೆಫಿನೆಟ್ಲಿ ಗೆಲ್ತಾರೆ ಅನ್ನೋ ಥರನೇ ಇದ್ದಿದ್ದು ಏಷ್ಯಾ ಕಪ್. ಇನ್ನು ಮಿಕ್ದಂಗೆ ಇವರೆಲ್ಲ ಆಡಿದ್ದು, ಇನ್ನು ಬಾಂಗ್ಲಾದೇಶ ಅವರು ಇವತ್ತು ಆಡಿದ್ರು ಅಂದ್ರೆ ಆಡಿದ್ರು, ಇಲ್ಲಾಂದ್ರೆ ಇಲ್ಲ. ಅಫ್ಘಾನಿಸ್ತಾನ ಅಲ್ಲೊಂದಿಬ್ರು ರಶೀದ್ ಖಾನ್ ಇಂಥ ಸೂಪರ್ ಸ್ಟಾರ್ಸು. ಏನು ನಡೆಯುತ್ತೆ ಅಂದ್ರು ಹಂಗೆ ಹೆಂಗೆ ಏನೇ ಇದ್ರು ನಾವು ಅಷ್ಟೇ ಪರಿಸ್ಥಿತಿ ಇದ್ರೂ ಪಾಕಿಸ್ತಾನ ಆಡೋ ಆ ಇಂಟೆನ್ಸಿಟಿ ಮತ್ತು ಹಾಗೆ ಇದರಲ್ಲಿ ಅವ್ರು ಬಂದ್ಬಿಟ್ಟು ನಾವು ಏಷ್ಯಾ ಕಪ್ ಚಾಂಪಿಯನ್ಸ್ ಅಂತೆಲ್ಲ ಹೇಳ್ಕೊಳ್ಳೋದು ನಾವು ಅರಗಿಸ್ಕೊಳಕ್ಕಾಗಲ್ಲಮ್ಮ. ನಾವು ಆಡ್ತೀವಿ, ನಾವು ಆಡ್ಬಿಟ್ಟೇನೆ ನಾವೇ ಚಾಂಪಿಯನ್ಸ್ ಗೊತ್ತಾಯ್ತಾ ಅನ್ನೋ ರೇಂಜ್ಗೆ ಅವರ ಹೋಗಿದ್ದು. ನಮ್ಗೆ ಅದು ಖುಷಿ ಆಯ್ತು, ಆಡಿದ್ದು ಒಳ್ಳೇದೇ. ನನಗೇನು ಅವೆಲ್ಲ ತಲೆನೇ ಕೆಡ್ಸ್ಕೊಳಂಗಿಲ್ಲ, ಆಡಿದ್ರು. ಸೊ ಅವ್ರು ಆಡ್ದಾಗಲೇ ನಾನೇನು ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ ಅಷ್ಟೇ. ಫಸ್ಟ್ ಎರಡು ಮ್ಯಾಚನ್ನು ಸಖತ್ತಾಗಿ ಹೊಡೆದು ಗೆದ್ದಿದ್ದು, ಎಲ್ಲ ಒಂದು ಗಲಾಟೆ ಗದ್ದಲಗಳು, ಅದು ಆನ್ ಫೀಲ್ಡು ಏನೇನೋ ಶೇಕ್ ಹ್ಯಾಂಡ್ ಕೊಡಲ್ಲ ಅಂತೆಲ್ಲ ಆಗಿದ್ದು, ಒಂಥರ ಎಲ್ಲ ಮೊಮೆಂಟ್ಸೂ ಒಂಥರ ಎಲೆಕ್ಟ್ರಿಫೈಯಿಂಗ್ ಆಗೇ ಇತ್ತು, ಸಖತ್ ಮಜಾ. ಅಭಿಷೇಕ್ ಶರ್ಮಾ ಹೊಡೆದಿದ್ದು ಫಸ್ಟ್ ಇಡೀ ಸೀರೀಸೇ ನಾಯಿ ಹೊಡೆದಂಗೆ ಹೊಡೆದಿದ್ದು. ಆಮೇಲೆ ಅಲ್ಲಿ ಫುಲ್ ಆನ್ ಫೀಲ್ಡ್ ಗಲಾಟೆಗಳು ಹ್ಯಾರಿಸ್ ರಾಫ್ ಜೊತೆ, ಏನೋ ಅವ್ನು ಹ್ಯಾರಿಸ್ ರಾಫ್ ಅಯ್ಯೋ ರಾಮ, ಅವ್ನು ಆಡ್ತಾ ಇದ್ದಿದ್ದು ಅವತಾರಗಳು. ಅಲ್ಲಿ ಫೀಲ್ಡಲ್ಲಿ ನಿಂತ್ಕೊಂಡಾಗ ಇಂಡಿಯನ್ ಫ್ಯಾನ್ಸ್ ಕೂಗ್ತಾ ಇದ್ರೆ ಇವ್ರೇನೇನೋ ಹಿಂಗೆ ಹಿಂಗೆ ಅನ್ನೋದು, ಅದು ಇದು ಅನ್ನೋದು, ಎಲ್ಲದಕ್ಕೂ ಒಂದು ಉತ್ತರ ಸಿಕ್ದಂಗೆ ಆಯ್ತು ನಿನ್ನೆ ಚಾಂಪಿಯನ್ಸ್ ಆಗಿ. ಉತ್ತರ ಏನು, ಉತ್ತರ ಇವ್ರಿಗೇನು ಕೊಡಬೇಕಾದಂಥ ಅವಶ್ಯಕತೆ ಏನಿಲ್ಲ. ಬಟ್ ಅಂದ್ರೂ ಒಂದು ನಮಗೆ ನೆಮ್ಮದಿ, ಮಾನಸಿಕವಾಗಿ ನಾವು ಖುಷಿಯಾಗಿರೋವಂಥ ಒಂದು ಪರಿಸ್ಥಿತಿ. ಸೊ ಸಖತ್ತಾಗಂತೂ ಇತ್ತು. ನಿನ್ನೆ ಮ್ಯಾಚ್ ಬಗ್ಗೆ ಬಂದ್ಬಿಡೋಣ. ಸೊ ನಿನ್ನೆ ಮ್ಯಾಚು ಸ್ಟಾರ್ಟ್ ಆದಾಗ ಫೈನಲ್ಸು ಗೆಲ್ಲೇಬೇಕಲ್ಲ, ಎರಡು ಮ್ಯಾಚ್ ಬೇರೆ ಗೆದ್ದಿದ್ರು, ಲಾ ಆಫ್ ಅವರೇಜಸ್ ಬಂದ್ಬಿಡುತ್ತೆ, ಮತ್ತೇನಾದ್ರು ಅಕಸ್ಮಾತ್ ಹಿಂದೆ ಮುಂದೆ ಆಗ್ಬಿಡುತ್ತೆ. ಯಾಕಂದ್ರೆ ಅವರು ಸಖತ್ತಾಗಿ ಆಡೋ ಪರಿಸ್ಥಿತಿ ಎಲ್ಲ ಫುಲ್ ಇಂಟೆನ್ಸಿಟಿ ತೊಗೊಂಡ್ಬರ್ತಾ ಇದ್ರು. ಆದ್ರೆ ಅಲ್ಲೊಂದು ಗೂಬ್ ನನ್ನ ಮಗ ಇದನ್ನು ಗೊತ್ತಾ ನಿಮಗೆಲ್ಲ, ನಾನು ಅವ್ನಿಗೆ ಹೇಳ್ಬಾರ್ದು, ಬಟ್ ನಮ್ಗೆ ಅವ್ನಿಗೆ ಎಷ್ಟು ವರ್ಷ ನಮ್ಗೆ ಹಿಂಸೆ ಕೊಟ್ಬಿಟ್ಟಿದಾನಲ್ಲ ಆ ಮೈಕ್ ಹೆಸೆನು, ಆ ಕ್ಯಾಂಡಿಡೇಟು ಅಲ್ಲಿ ಕೋಚ್ಗರು, ಆ ಕೋಚ್ ನೋಡಿದಾಗೆಲ್ಲ ನನ್ ನಗು, ಈ ನನ್ನ ಮಗನ್ ಇಟ್ಕೊಂಡು ಇವ್ರು ಗೆಲ್ತಾರ ಸದ್ಯ. ಅಯ್ಯೋ ಅವ್ನಿಗೆ ಏನ್ ಮಾತಾಡ್ತಾನೆ, ಅವ್ನು ಏನ್ ಮಾಡ್ತೀಯಾನೆ ಅಂತ ಅವನಿಗೆ ಗೊತ್ತಿರಲ್ಲ ಸರಿಯಾಗಿ ಕ್ಲಾರಿಟಿ. ಅಂಥವ್ನ ಇಟ್ಕೊಂಡು ಇವ್ರುಗಳು ಅದು ಈ ಟೀಮು ಹೆಂಗೆ ಆಗೋಯ್ತು ಅಂತಂದ್ರೆ ಎಲ್ಲ ಫುಲ್ಲು ಬಾಂಡ್ಲಲ್ಲಿ ಇದ್ದವ್ರನ್ನ ತಗೊಂಡೋಗಿ ಬೆಂಕಿ ಹಾಕ್ದಂಗೆ ಆಗಿತ್ತು ಪಾಪ ಅವ್ರಿಗೆ ಅವ್ರ ಕರ್ಮ. ಅವ್ನು ಬೇರೆ ಕೂತಿದ್ದ ಕೋಚು, ಏನ್ ಮಾಡ್ತಾರೋ ಸರಿ. ನೆನ್ನೆ ನೋಡಿದ್ರೆ ಏನು ಬಂದರು ಆಡ್ಕೊಂಡು ನೋಡಿದ್ರೆ ಅದು ಏನಪ್ಪ ಫಸ್ಟು ನನ್ಗೊಂದು ಟಾಸ್ ಗೆದ್ಬಿಟ್ಟು ಅವ್ರು ಕೊಟ್ರೆ ಅವರು ಬ್ಯಾಟಿಂಗ್ ಅವನು ಹೊಡಿತಾ ಇದ್ದಾನೆ, ಅವನು ಯಾರು, ಅವನು ಫರ್ಹಾನ, ಅವ್ನು ಯಾರೋ ಫರ್ಹಾನ್ ಅಂತ ಓಪನರು, ಅವನು ಮತ್ತು ಅವ್ನು ಫಖಾರ್ ಜಮಾನ್, ಅವರಿಬ್ಬರು ಸರಿಯಾಗಿ ಹೊಡೆದ್ಬಿಡೋದು. 84 ಫಾರ್ ನೋ ಲಾಸು. ಏನಪ್ಪ ಇವರು ಎಲ್ಲ ಹೋಗ್ತಾ ಇದಾರಲ್ಲ, ನಮ್ಮವ್ರು ಒಂಚೂರು ಪ್ಯಾನಿಕ್ ಗಿನಿಕ್ ಆಗೋಗ್ಬಿಟ್ರು ಅಂತಂದ್ರೆ ಏನು ಹೇಳೋಕ್ಕಾಗಲ್ಲ ಅಂದ್ಕೊಂಡು. ಹಾರ್ದಿಕ್ ಪಾಂಡ್ಯ ಬೇರೆ ಇರಲಿಲ್ಲ ನೆನ್ನೆ, ಇಂಜುರಿ. ಶಿವಮ್ ದುಬೆ ಇವರೆಲ್ಲ ಇದ್ದರು. ಏನು ಆಡ್ತಾರೋ ನೋಡೋಣ ಇವತ್ತು. ನೋಡಿದ್ರೆ ಅದಾದ್ಮೇಲೆ ಗೊತ್ತಲ್ಲ ಅವ್ರದ್ದು ಮಾಮೂಲಿ ಅದೇ ಕತೆ. ಇದೊಂಥರ ನಾವು 90s 80ಸಲ್ಲಿ ಆ ಪಾಕಿಸ್ತಾನ್ ಮೇಲ್ ಮ್ಯಾಚು ಅಂತಂದ್ರೆ ಯಾರ ಮೇಲಾರು ಆಗಲಿ ಫಸ್ಟ್ 1 2 3 ಆಡಿದ್ಮೇಲೆ ಆಮೇಲೆ ಬರೋರೆಲ್ಲ ಮಿಡ್ಲ್ ಆರ್ಡರ್ ಎಲ್ಲ ಯಾವಾಗಲೂ ಕೊಲ್ಯಾಪ್ಸು. ಸಚಿನ್, ಗಂಗೂಲಿ, ದ್ರಾವಿಡ್ ಇವ್ರುಗಳಾಡಿದ್ರೆ ಸರಿ. ಅದಾದ್ಮೇಲೆ ಅವರಿಬ್ರು ಹೊಡೆದಿದ್ದು, ಅವ್ರು 3 ಜನ ಹೊಡೆದ್ರು. ಅದಾದ್ಮೇಲೆ ಎಲ್ಲರೂ ಫೋನ್ ನಂಬರ್ಗಳ ಥರ ಸಿಂಗಲ್ ಡಿಜಿಟ್ ಹೋದ್ರು. ನೆನ್ನೆ ಹಂಗೆ ಆಯ್ತು ಇವ್ರದ್ದು. ಏನು ಎಲ್ಲ ಡಮಾರ್ ಅಂತ ಹಂಗೆ ಕೊಲ್ಯಾಪ್ಸ್ ಆಗ್ಬಿಟ್ರು. ಅವ್ರಿಗೂ ಫುಲ್ ಪ್ರೆಷರ್, ಇಂಡಿಯಾ ಮೇಲೆ ಆಡೋದು ಅಂದ್ರೆ ಏನು ಅವ್ರಿಗೆ ಅಷ್ಟು ಪರಿಸ್ಥಿತಿ ಹಂಗೇನೆ. ಅವ್ರನ್ನು ಸಿಕ್ಕಾಪಟ್ಟೆ ಬೇಗ ಎಲ್ಲ ಔಟ್ ಆದರು. ತಲೆ ಕೆಡಿಸ್ಕೊಂಬಿಟ್ರು, ಏನಪ್ಪ 146ಗೆ ಹೋಗಿ ಸರಿ ನಮ್ಮವ್ರು ಆರಾಮಾಗ ಆಯಿತು 146, ಏನು ತೊಂದರೆ ಇಲ್ಲ, 146 ಹೊಡೆದ್ಬಿಡ್ಬೋದು ಆರಾಮಾಗಿ ಅಂತ ಫುಲ್ ಒಂಥರ ಕ್ಯಾಶುವಲ್ ಆಗಿ ತೊಗೊಂಬಿಟ್ರು ಅನ್ಸುತ್ತೆ. ಏನು ಫೈನಲ್ಸು ಗೆಲ್ಲೇಬೇಕು, ಇದೊಂಥರ ಮರ್ಯಾದೆ ಪ್ರಶ್ನೆ ಬೇರೆ ಇದೆ, ಏನೇನೋ ಅವತಾರಗಳು ಆಚೆ ಎಲ್ಲ ಔಟ್ ಆಫ್ the ground ಏನೇನೋ ಬೇರೆ ಡಿಸ್ಕಷನ್ಸ್ ಎಲ್ಲ ನಡೀತಾ ಇದೆ, ಅದೆಲ್ಲನೂ ಇಟ್ಕೋಬೇಕು. ಔಟ್ ಆಗ್ಬಿಡೋದು. ಅಭಿಷೇಕ್ ಶರ್ಮಾ ಸರಿ ಸೀರೀಸ್ ಎಲ್ಲ ಆಡಿದಾನೆ, ನಿನ್ನೆ ಬಂದು ಹೊಡೆದಿದ್ದು ಹೊಡಿಲೇಬೇಕು, ಅವಾಗ ಇಂಟೆಂಟ್ ತೋರಿಸ್ಬೇಕು, ಹೊಡೆದ ಔಟ್ ಆದಾಗ ಓಕೆ ಸಂತೋಷ. ಅದಾದ್ಮೇಲೆ ಇವರು shubmangill ಸೂರ್ಯಕುಮಾರ್ ಬೇಕಾಗೇ ಇರಲಿಲ್ಲ. ಅದು ಏನು ಕೇರ್ಲೆಸ್ ಶಾಟ್. ಸುನಿಲ್ ಗವಾಸ್ಕರ್ ಅಂತೂ ಬಾಯ್ ಬಾಯ್ ಬಿಡ್ತದೆ, ಯಾಕಂದ್ರೆ ಆ ಮನುಷ್ಯಂಗೆ ಚೆನ್ನಾಗಿ ಗೊತ್ತು. ಯಾಕಂದ್ರೆ ಅವನು ಆಡ್ಬೇಕಾರೆ ಸುನಿಲ್ ಗವಾಸ್ಕರ್ ಆಗಿನ ಕಾಲದಲ್ಲಿ ಆಡ್ದೇನೆ, ಆಡಕ್ ಹೋಗಿ ಆಡಕ್ ಆಗ್ದೇನೆ ಫುಲ್ ಖರಾಬಾಗಿ ಪಾಕಿಸ್ತಾನ ಮೇಲೆ ಸೋತ್ ಸೋತ್ ಆ ಮನುಷ್ಯಂಗೆ ಯಾವ ರೇಂಜಲ್ಲಿ ಇದೆ ಅಂದ್ರೆ ಗಾಯಗಳು, ಪಾಕಿಸ್ತಾನ ಮೇಲೆ ಸೋಲ್ಬಾರ್ದು ಸುನಿಲ್ ಗವಾಸ್ಕರ್ಗೆ, ರವಿಶಾಸ್ತ್ರಿ ಇವ್ರಿಗೆಲ್ಲ. ಸೊ ನೆನ್ನೆ ಬೈತಾ shubmangill ಸೂರ್ಯಕುಮಾರ್ ಹೊಡೆದಿದ್ದು ಹಂಗೆ ಇದ್ವು ಬಿಡಿ ಆ ಶಾರ್ಟ್ಸು, ಯಪ್ಪ ರಾಮ. ಅದಾದ್ಮೇಲೆ ಫುಲ್ ಟೆನ್ಷನ್, 20ಕ್ಕೆ 3, ಓ ಏನಾಯ್ತು ಕತೆ. ಅವಾಗ ಬಂದಿದ್ದು ಗುರು ದೇವತಾ ಮನುಷ್ಯ tilakvarma. ಏನು ಆಡಿದ್ದು ನನಗೆ ಭಾರಿ ಖುಷಿ ಆಗುತ್ತೆ. ಈಗ ಬರ್ತಾ ಇರೋ ಅಪ್ಕಮಿಂಗ್ ನೆಕ್ಸ್ಟ್ ಜನರೇಷನ್ ಆಫ್ ಕ್ರಿಕೆಟರ್ಸಲ್ಲಿ ಆ ಮನುಷ್ಯನಿಗೂ ಒಂದು ಮೇಲ್ಪಂಕ್ತಿ ಹಾಕ್ಕೊಡ್ಬೇಕಾಗತ್ತೆ. ಯಾಕಂದರೆ ಏನು ಆಡಿದ್ದು, ಚಾನ್ಸ್ಲೆಸ್ ಇನ್ನಿಂಗ್ಸ್, ಎಲ್ಲೂ ಒಂದು ಅವಕಾಶ ಕೊಡಲಿಲ್ಲ ಅವ್ರಿಗೆ. ಚಾನ್ಸ್ಲೆಸ್ ಇನ್ನಿಂಗ್ಸ್ ನೋಡಿದ್ರಲ್ಲ ಹೆಂಗಿತ್ತು ಇಂಟೆಂಟ್ಸು ಮತ್ತು ಟ್ಯಾಲೆಂಟು ಖತರ್ನಾಕ್. ಎಲ್ಲಿ ಫಸ್ಟೇನೆ ಒಂಚೂರು ಅಗ್ರೆಷನ್ ತೋರಿಸಿ ಒಂದೆರಡು ಸಿಕ್ಸು ಲೆಗ್ಗಲ್ಲಿ ಬಂದಿದ್ದನ್ನು ರಪ್ಪ ಅಂತ ಬಾರಿಸಿ, ಅದಾದಮೇಲೆ ಕ್ಲೀನಾಗಿ ಗ್ರೌಂಡ್ ಶಾಟ್ಸ್ ಆಡ್ಕೊಂಡು ಸಿಂಗಲ್ಸ್ ರೊಟೇಟ್ ಮಾಡಿಕೊಂಡು ಸಖತ್ತಾಗಿ ಆಡಿದ್ದು. ಸ್ಯಾಮ್ಸನ್ ಮೊದಲೇ ಔಟ್ ಆಫ್ the touch. ಆ ಮನುಷ್ಯಂಗೆ 2 ಬಾಲ್ ಡಾಟ್ ಹಾಕಿದ್ರೆ 3ನೇ ಬಾಲ್ ಬೀಸದೆ, ಆ ಮನುಷ್ಯಂಗೆ ಗೊತ್ತಿರೋದೇ ಅದು. ಆ ಮನುಷ್ಯನು ಕಂಟೈನ್ ಮಾಡಿಕೊಂಡು ಎಲ್ಲ ಆಡಿ, ಅಷ್ಟರಲ್ಲಿ ಅವನು ಯಾರೋ ಅವನು ಹುಸೇನ್ ತಲತ್ತನ್ನು ಕ್ಯಾಚ್ ಬೇರೆ ಬಿಟ್ಟಿದ್ದು ಆ ಸ್ಯಾಮ್ಸನ್ದು ದೇವ್ರ ಥರ ಆಯಿತು. ಸಖತ್ತು ತಿಲಕ್ ವರ್ಮನ್ನಂತೂ ನೆನೆ ಮರೆಯೋಂಗೆ ಇಲ್ಲ ಎಲ್ರೂ. ಆ್ಯಕ್ಚುಲಿ ಹಂಗೆ ನೋಡಕ್ ಹೋದ್ರೆ ಇಂಡಿಯನ್ ಆರ್ಮಿ ಜೊತೆ ಆ ಮನುಷ್ಯಂಗೂ ಒಂದು ಏನಾರು ಆ ರಿವಾರ್ಡು ಮೆಡಲ್ ಎಲ್ಲ ಕೊಡ್ತಾರಲ್ಲ, ಯಾರೋ ಕೊಟ್ಬಿಡ್ಬೇಕು. ಈ ಸಲ ರಿಪಬ್ಲಿಕ್ ಡೇಲಿ ಕೊಟ್ಬಿಡೋಣಪ್ಪ ತಿಲಕ್ ವರ್ಮನ್ಗೆ, ಏನಾದರೂ ರಿಪಬ್ಲಿಕ್ ಡೇನಲ್ಲಿ ಕರೆದ್ಬಿಟ್ಟು, ಗುರು ನೀನು ಆಪರೇಷನ್ ಸಿಂಧೂರಲ್ಲಿ ನಿನ್ನ ಆಪರೇಷನ್ ಸಿಂಧೂರ ತಿಲಕ ನಾನು ಹಾಕಿದ್ದೀನಲ್ಲ ಇದರಲ್ಲಿ ತಮ್ನೇಲಲ್ಲಿ, ಆ ಥರ ನಿನ್ನೂ tilakvarma ಅಂತ ಮಾಡೋಣ.
ಏನು ನಿಜವಾಗ್ಲೂ ಸಖತ್. ಆ ಮನುಷ್ಯನ ಹಂಗೆ ಎಲ್ಲ ಇದು ಆರ್ಮಿಗೆ ಅಂತೆಲ್ಲ ಸೆಲ್ಯೂಟ್ ಮಾಡಿ ಸಖತ್ ಒಂಥರ. ಆ ಮನುಷ್ಯನ ಟೆಂಪರ್ಮೆಂಟು ಸಖತ್ತಾಗಿದೆ, ಟ್ಯಾಲೆಂಟು ಅಲ್ಟಿಮೇಟು. ಅಂಥವ್ರನ್ನ ಗ್ರೂಮ್ ಮಾಡ್ಬೇಕು. ಇವ್ರುಗಳು ಬರೀ ಈ ಕಲರ್ಫುಲ್ ಕ್ರಿಕೆಟರ್ಸು ಇಂಥವ್ರನ್ನೇ ಮಾಡಬೇಕು ಅನ್ನೋದೆಲ್ಲ ನಮ್ಮ ಬೋರ್ಡರ್ ಸ್ವಲ್ಪ ಬಿಟ್ಟು ಅವ್ರನ್ನ ಅಂಥವ್ರ ಕಡೆನೂ ಚೂರು ನೋಡಬೇಕು. ಆ ಮನುಷ್ಯ has a long way to go definitely. ಒಳ್ಳೆ ಟೆಂಪರ್ಮೆಂಟ್ ಇದೆ ಪಾಪ, ಸಖತ್ತಾಗಿ ಆಡಿದ್ದಾನೆ ಅಂತೂ. ಆ್ಯಂಡ್ ಫೀಲ್ಡಿಂಗು ಅಷ್ಟೇ, ಆ ಮನುಷ್ಯನ ಸಖತ್ ಫೀಲ್ಡಿಂಗ್, ಗನ್ ಫೀಲ್ಡರು. ಆಮೇಲೆ ಸ್ಯಾಮ್ಸನ್ ಮತ್ತೆ ಬ್ಯಾಡದಿರೋ ಶಾಟು ಔಟ್ ಆಗಿ ಅಬ್ರಾರ್ ಮೊದಲೇ ಗೊತ್ತಲ್ಲ, ನಿನ್ನೆ ಆ ಸೆಲೆಬ್ರೇಷನ್ ಮಾಡ್ಬೇಕಾದ್ರೂ ಹಿಂಗೆ ಹಿಂಗೆ ನಿಂತ್ಕೊಂಡು ಹ್ಮ್ ಹ್ಮ್ ಅಂತ ಅಂತನಲ್ಲ ಮನುಷ್ಯ, ಹಿಂಗೆ ಅನ್ಬೇಕಾದ್ರೂ ಸ್ವಲ್ಪ ಡಿಸ್ಕೌಂಟ್ ಕೊಟ್ಬಿಟ್ಟೆ ಅನ್ಲ ಬೇಡವಾ ಅನ್ನೋ ಥರ ಅಂತ ಇದೆ ಸ್ಯಾಮ್ಸನ್ ಔಟ್ ಆದಾಗ. ಆಗ್ಲೇ ಏನು ಅಂತ ಟೆನ್ಷನ್ ಏನಾಗಲಿಲ್ಲ. ಬಟ್ ಶಿವಮ್ ದುಬೆ ಬಂದ್ಬಿಟ್ಟು ಸರಿಯಾಗಿ ಆ ಮನುಷ್ಯ ಇರೋ ಆ ರಾಕ್ಷಸ ಗಾತ್ರಕ್ಕೆ ಏನು ಎತ್ತು ರಾಪ್ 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 ಅಂತ ಎರಡೆರಡು ಸಿಕ್ಸ್ಗಳೆಲ್ಲ ಹೊಡೆದು ಟೆನ್ಷನೇ ಇಲ್ದಿರಂಗೆ. ರಿಂಕು ಸಿಂಗ್ ಬಂದ್ಬಿಟ್ಟು ಲಾಸ್ಟ್ ವಿನ್ನಿಂಗ್ ಶಾಟ್ಸ್ ಅದೇನೋ ಆಮೇಲೆ ಬರ್ತಾ ಇತ್ತಪ್ಪ, ಎಲ್ಲರೂ ಹೇಳ್ತಾ ಇದ್ರು ಪ್ರೆಸೆಂಟೇಷನ್ಗಿನ್ನ ಮುಂಚೆ, ಪ್ರೆಸೆಂಟೇಷನ್ ಬಿಡಿ, ಪ್ರೆಸೆಂಟೇಷನ್ ಮುಂಚೆ ಎಲ್ಲ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರಂತ. ಅಂದ್ರೆ ಈ ಸೀರೀಸ್ ಮುಂಚೆನೆ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲೇ ನೀನು ಏಷ್ಯಾ ಕಪ್ಪಲ್ಲಿ ಏನೇನು ಮಾಡ್ತೀಯ ಅಂತ ಎಲ್ಲರೂ ಒಬ್ಬೊಬ್ರನ್ನ ಇಂಡಿಯನ್ ಕ್ರಿಕೆಟರ್ಸ್ನ ಕೇಳಿದಾಗ, ರಿಂಕು ಸಿಂಗ್ ಕೇಳಿದಾಗ ಬರೆದು ಕೊಟ್ಟಿದ್ದಂತೆ, ನಾನು ವಿನಿಂಗ್ ಶಾಟ್ಸ್ ಹೊಡಿಬೇಕು ಅಂತ ಆಸೆ ಅಂತ. ನೋಡಿದ್ರೆ ನಿನ್ನೆ ವಿನಿಂಗ್ ಶಾಟ್ ವಾಡಿದ್ದೆ ಒಂದು ಬಾಲ್ ಇಡೀ ಸೀರೀಸಲ್ಲಿ ರಪ್ ಅಂತ ಅದು ಹೊಡೆದ್ಬಿಟ್ಟು 4 ವಿನಿಂಗ್ ಶಾಟು. ಹಂಗೆ ತಿಲಕ್ ವರ್ಮಂಗನು ನೀನು ಏನು ಮಾಡಬೇಕು ಅಂತಿದ್ಯಾ ಅಂದರೆ ನಾನು ಫೈನಲಲ್ಲಿ ಕಾಂಟ್ರಿಬ್ಯೂಟ್ ಮಾಡಬೇಕು ಇಂಡಿಯಾ ವಿನ್ಗೆ ಅಂತ ಬರೆದಿದ್ದಂತೆ. ಏನು ಮ್ಯಾನಿಫೆಸ್ಟೇಷನ್ ಅಂದರೆ ಸಂಕಲ್ಪ ಮಾಡ್ಕೊಂಡ್ ಬಂದಂಗೆ. ನೀನು ಏನು ಸಂಕಲ್ಪ ಮಾಡ್ಕೋತಾ ಇದೀಯಾ, ಮಾಡಿದ್ದೇನೆ ಆಯ್ತಲ್ಲ. ಅದು ನಿಜವಾಗ್ಲೂ ಕಾಕತಾಳಿ ಏನೋ ಏನೋ ಅಥವಾ ನಿಜವಾಗ್ಲೂ ಭಾರಿ ಸಂತೋಷವಾದ ವಿಚಾರ, ಸಖತ್ತು ಖುಷಿ ಆಯ್ತು. ಅದನ್ನೆಲ್ಲ ತೋರಿಸ್ತಾ ಇದ್ರು ಅವ್ರು ಬರ್ದಿದ್ದನ್ನೆಲ್ಲ ಕಾರ್ಡ್ಸ್ ಎಲ್ಲ ಅದೆಲ್ಲ ಬಂದಿರುತ್ತೆ ನೋಡಿ ಸೋಷಿಯಲ್ ಮೀಡಿಯಲ್ಲಿ ಎಲ್ಲ ಕಡೆ. ತುಂಬ ಖುಷಿ ಆಯ್ತು ಅದು, ಸಖತ್ತಾಗಿತ್ತು ನೆನ್ನೆ ಮ್ಯಾಚ್ ಮಾತ್ರ. ಆದಮೇಲೆ ಭಾರಿ ಖುಷಿ ಆಯಿತು. ಇನ್ನೇನು 3 ಬಾಲ್ ಇದ್ದಾಗ ಹೊಡಿಬೇಕಾಗಿದೆ ಅಂತ ಪರಿಸ್ಥಿತಿ. ಬಟ್ ಅವ್ರದ್ದು ಏನು ಫೀಲ್ಡಿಂಗ್ ಪ್ಲೇಸ್ಮೆಂಟ್ಸ್ ಆಗಲಿ, ಆ ಮೊಹಮ್ಮದ್ ರಾಫ್, ರಾಫ್ ಹ್ಯಾರಿಸ್ ರಾಫ್, ಆ ಮನುಷ್ಯಂಗೆ ನಿಜವಾಗ್ಲೂ ಅವನಿಗೆ ಮ್ಯಾನ್ ಆಫ್ the match. ನಮ್ಮ ಹುಡುಗರೆಲ್ಲ ನಾವು ಮಾತಾಡ್ಬೋದು, ಅವನಿಗೆ ಮ್ಯಾನ್ ಆಫ್ the match ಕೊಟ್ಬಿಡ್ಬೇಕು. ಹಂಗೆ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇತ್ತು. ಸ್ಪಿನ್ನರ್ ಸಖತ್ತಾಗಿ ಬೌಲಿಂಗ್ ಮಾಡ್ತಾ ಇದ್ರು ಅವ್ರಿಗೆ. ಹ್ಯಾರಿಸ್ ರಾಫ್ ಒಂದು ಓವರ್ ಕೊಟ್ಬಿಟ್ಟು ಫುಲ್ಲು ಖರಾಬ್ ಕಾಗೆ ಆಗೋಯ್ತು ಎಲ್ಲ ಡಮಾರ್ ಅಂತ ಹ್ಯಾರಿಸ್ ರಾಫ್ ಹೊಡ್ಸ್ಕೊಂಡು ಆಮೇಲೆ ಫೈನಲ್ ಓವರನ್ನು ಬಂದು ರಾಫ್ ರಾಫ್ ಹೊಡೆಸ್ಕೊಂಡು. ಆ ಮನುಷ್ಯಂಗೆ ಟ್ಯಾಲೆಂಟ್ ಇಲ್ಲ ಏನೆಲ್ಲ, ಸುಮ್ಮನೆ ಏನೋ ತಗೊಂಬಂದು ಅವ್ನು ಆಡಿಸ್ತಿದ್ರೆ ಎಲ್ಲೋ ಮ್ಯಾನೇಜ್ಮೆಂಟ್ ಕೊಟ್ಟ ಕ್ಯಾಂಡಿಡೇಟ್ ಅನ್ಸುತ್ತೆ. ಆ ಪಾಕಿಸ್ತಾನ್ cricket ಹಂಗೆ ಇದೆ. ಆ ಸಲ್ಮಾನ್ ಆಗ ಅಂತೂ ಆನ್ the field ಏನು ಕ್ಯಾಪ್ಟನ್ ಅಂದ್ಬಿಟ್ಟು ಏನು ರೊಚ್ಚಿಗೆದ್ಬಿಟ್ಟು ಆಡ್ತಾ ಇರ್ತಾನೆ. ಅದು ಏನು ಹಂಗೆ ಹಿಂಗೆ ಫುಲ್, ಅದು ಯಾಕೆ ಹಂಗೆ ಅಷ್ಟೊಂದು ಓವರಾಗಿ ಆಡ್ತಾರೆ ಅಂತ ಗೊತ್ತಾಗ್ತಾ ಇರಲ್ಲಪ್ಪ. ಅದೇನೋ ಒಟ್ಟು ಎಲ್ಲ ಆಯಿತು. ಕೊನೆಗೆ ಪ್ರೆಸೆಂಟೇಷನ್ ಮಾಡ್ತಾರೆ ಅಂತ ಕಾಯ್ತಾ ಕಾಯ್ತಾ ಅದೇನು ಒಂದೊಂದೂವರೆ ಗಂಟೆ ಕಾಯ್ಕೊಂಡು ಕೂತ್ಕೊಂಡಿದ್ದೆ. ಅದು ಅಷ್ಟರಲ್ಲಿ ಇನ್ನೊಂದು ಮ್ಯಾಚ್ ಆಡ್ಬಿಡ್ಬೋದಾಯ್ತೇನಪ್ಪ, ಹಂಗಿತ್ತು ಒಳ್ಳೆ ಪರಿಸ್ಥಿತಿ, ಬೇಜಾರಾಗೋಯ್ತು. ಆಮೇಲೆ ಸರಿ man of the match, man of the series ಎಲ್ಲ ಕೊಟ್ಟರು. ಕುಲ್ದೀಪ್ ಯಾದವ್, ಅಭಿಷೇಕ್ ಶರ್ಮಾ ಇವ್ರಿಗೆಲ್ರಿಗೂ ಕೊಟ್ಟರು. ಪಟಾಕಿ ಯಾವಾಗಲೂ ಹೊಡೆದ್ಬಿಟ್ರು. ಅಲ್ಲಿ ನೋಡಿದ್ರೆ ಆ ಪಾಕಿಸ್ತಾನ್ ಪೊಲಿಟಿಷಿಯನ್ ಆ ಮನುಷ್ಯ ಅದು ಎಂಥದ್ದು ನಕ್ವಿ ನೋಡ್ಕೊಂಡು ನಾವು ನಕ್ವಿ ನಕ್ಕೊಂಡು ನಕ್ಕೊಂಡು ಕೂತಿದ್ವಿ ಅನ್ನೋ ಥರ ಆಗಿ ಆ ನಕ್ವಿ ನಿಂತಿದ್ದ ಅಂತ ಇವರೆಲ್ಲರೂ ಯಾರು ನಾವು ಪ್ರೆಸೆಂಟೇಷನ್ ಕಪ್ಪೆಲ್ಲ ತಗೊಳ್ಳಲ್ಲ ಅಂದರು. ಅದು ಸಖತ್ ಒಳ್ಳೆ ಆಟಿಟ್ಯೂಡ್. ಹೋಗ್ಗುರು ನಿಮ್ಮ ಮಾತ್ರ ಏನು ತಗೊಳ್ಳೋದು ಅಂತ ತಗೊಳ್ಳೇ ಇಲ್ಲ.
ಅವ್ರುಗಳೆಲ್ಲ ಪಾಕಿಸ್ತಾನ ಕ್ರಿಕೆಟರ್ಸ್ ಎಲ್ಲ ತೊಗೊಂಡ್ರು, ಬಂದು ಪಟಾಕಿ ಹೊಡೆದ್ರು. ಆಮೇಲೆ ಇವರೆಲ್ಲ ಈ ಮ್ಯಾನ್ ಆಫ್ the match ಎಲ್ಲ ತೊಗೊಂಡ್ರು, ಅದು ಯಾರೋ ಬೇರೆಯವ್ರು ಕೊಟ್ಟರು ಅಂತ. ಸರಿ, ಅಷ್ಟಾಯಿತು. ಎಲ್ಲ ನೋಡ್ಬಿಟ್ಟು ಭಾರಿ ಖುಷಿಯಾದಂಥ ಒಂದು ಸಂಭ್ರಮವಾದ ವಿಚಾರ. ಎಲ್ಲ ಮಸ್ತ್ ಮಜಾ ಅಂತ ಬಂತು ಸಂಡೇ ಈವ್ನಿಂಗು. ಜೊತೆಗೆ ಒಳ್ಳೆ ಇನ್ನೊಂದು ಆರ್ಸಿನಲ್ ಮ್ಯಾಚು ಅಲ್ಲಿ ಇಂಗ್ಲೀಷ್ ಪ್ರೀಮಿಯರ್ ಲೀಗ್ ಫುಟ್ಬಾಲ್ ಬೇರೆ ನಡೀತಾ ಇದೆ, ಅದು ಚೆನ್ನಾಗಿತ್ತು. ಆರ್ಸಿನಲ್ ಸಖತ್ತಾಗಿ ಆಡಿದ್ರು ನಿನ್ನೆ. F1 ಸಖತ್ತಾಗಿ ನಡೀತಾ ಇದೆ ನೋಡಿ, ಯಾವಾಗಾರು ನಿಮಗೆಲ್ಲ ಇಂಟ್ರೆಸ್ಟ್ ಇತ್ತು ಅಂದರೆ ಮಸ್ತ್ ಮಜಾ ಇದೆ. ನೆಕ್ಸ್ಟ್ ವೀಕು ಸಿಂಗಾಪುರು. ಎಲ್ಲಕ್ಕಿಂತ ಮುಖ್ಯ ಈ ವಾರದ ಮಧ್ಯೆ ಕಾಂತಾರ ಬೇರೆ ರಿಲೀಸ್ ಅಲ್ಲಪ್ಪ, ಫುಲ್ ಹೆವಿ ಹೈಪ್ ಎಲ್ಲ ಕಡೆ. ನಾವು ಎಲ್ಲ ಮೊದಲನೇ ದಿನನೇ ನೋಡ್ಕೊಂಡ್ ಬರುವಂಥ ಒಂದು ಎಲ್ಲ ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ. ನೋಡೋಣ ಹೆಂಗಾಗಿರುತ್ತೆ ಅಂತ. ಎಲ್ರೂ ಹೀಗೆ ಚಾನಲ್ನು ನೋಡ್ತಾ ಇರಿ, ಎಲ್ರೂ ಹಬ್ಬನೂ ಎಂಜಾಯ್ ಮಾಡಿ, ಚೆನ್ನಾಗಿ ಊಟ ಗೀಟ ಮಾಡಿ, ಹೆಲ್ತ್ ಬಗ್ಗೆ ಗಮನ ಇರಲಿ, ಡೆಫಿನೆಟ್ಲಿ ಅದ್ರ ಬಗ್ಗೆನೂ ಹೇಳಲೇಬೇಕು. ಸಿಗ್ತಾನೇಣ ಹೀಗೆ ಎಲ್ರೂ. ಬಾಯ್.